ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪೌರಕಾರ್ಮಿಕ ಘಟಕದ ಜಿಲ್ಲಾ ಸಮಾವೇಶ ಮತ್ತು ಎಸ್ ನಾಗರಾಜ್ ಆರ್ಟಿಸ್ಟ್ ನಾಗರಾಜ್ ರವರಿಗೆ ಜಿಲ್ಲಾ ಪೌರ ಕಾರ್ಮಿಕರ ಘಟಕದ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ನಡೆಸಲಾಯಿತು.
ಮಾಜಿ ಉಪಾಧ್ಯಕ್ಷರಾದಂತಹ ಶ್ರೀಯುತ ಐ ಐಂದ ಜವರಪ್ಪರವರಿಗೆ ತಮ್ಮ ಮುಖಾಂತರ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಮಾಜಿ ಮಹಾಪೌರರಾದಂತಹ ಶ್ರೀಯುತ ಅನಂತರವರಿಗೆ ತಮ್ಮ ಮುಖಾಂತರ ನಗರ ಎಸ್ ಸಿ ವಿಭಾಗದ ಗೌರವ ಅಧ್ಯಕ್ಷರಾದಂತಹ ಕೆ ರಮೇಶ್ ಅವರಿಗೆ ತಮ್ಮ ಮುಖಾಂತರ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಅಸಂಘಟಿತ ಕಾರ್ಮಿಕ ವಿಭಾಗದ ಹಾಗೆ ಎಲ್ಲ ಗೌರವಾನ್ವಿತ ಮುಂಚೂಣಿಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದ ಸ್ವಾಗತ. ಗೌರವಾನ್ವಿತ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಯುವ ಕಾಂಗ್ರೆಸ್ನ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದ ಸ್ವಾಗತ. ಶ್ರೀ ಬಿ ಜಿ ರಾಮಚಂದ್ರ ಅವರಿಗೆ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಲಕ್ಷ್ಮಣ್ ಅವರಿಗೆ ಹೃದಯ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಶ್ರೀ ಯತಿರಾಜ್ ಅವರಿಗೆ ಹೃದಯಪೂರ್ವಕವಾದ ಸ್ವಾಗತ.
ಈ ದಿನ ಕಾಂಗ್ರೆಸ್ ಪಕ್ಷದ ಸಫಾಯಿ ಕರ್ಮಚಾರಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಮತ್ತು ಡಿ ಕೆ ಶಿವಕುಮಾರ್ ಅಧ್ಯಕ್ಷರ ಸೂಚನೆ ಮೇರೆಗೆ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಾಜ ನಾಗರಾಜ್ ಅವ್ರಿಗೆ ಇವತ್ತು ಪದಗ್ರಹಣ ಕಾರ್ಯಕ್ರಮ. ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಪೌರ ಕಾರ್ಮಿಕ ಬಂಧುಗಳೆಲ್ಲ ಸೇರಿ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಇವರ ಜವಾಬ್ದಾರಿ ಸಫಾಯಿ ಕರ್ಮಚಾರಿಗಳ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅವ್ರ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಅವರ ಪರ ಹೋರಾಟ ಮಾಡಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಶಕ್ತಿಯುತವಾಗಿ ಮಾಡೋಕ್ಕೆ ಅದು ಅವರ ಕೆಲಸ. ಆ ಕೆಲಸವನ್ನು ನಾಗರಾಜ್ ಅವರು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾಡ್ತಾರಂತ ನಾವು ನಂಬಿಕೊಂಡು ಜಿಲ್ಲಾಧ್ಯಕ್ಷನಾಗಿ ಮಾಡಿಸಿದ್ದೇವೆ. ಇನ್ನು ಮುಂದೆ ನಾಳೆಯಿಂದ ಅವರು ಅವರು ಸಂಘದ ಇದು ಪಕ್ಷದ ಪದಾಧಿಕಾರಿಗಳು ನೇಮಕ ಮಾಡಿಕೊಂಡು ಬ್ಲಾಕ್ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರುಗಳನ್ನ ಎಂಟು ಜಿಲ್ಲೆಗಳಲ್ಲಿ ಮಾಡಿಕೊಂಡು ಎಂಟು ತಾಲೂಕುಗಳು ಬರುತ್ತೆ, ಎಂಟು ಎಮ್ ಎಲ್ ಎಗಳ ಕ್ಷೇತ್ರದಲ್ಲಿ ಅವರು ಸಫಾಯಿ ಕರ್ಮಚಾರಿಗಳನ್ನ ಸಂಘಟನೆ ಮಾಡಬೇಕಂತ ಹೇಳ್ತಾ ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗಿನ್ನೂ ಯಶ ಈ ಕೆಲಸದಲ್ಲಿ ಯಶಸ್ಸು ಸಿಕ್ಕಲಿ, ಅವ್ರಿಗೆ ಇನ್ನೂ ಉನ್ನತ ಹುದ್ದೆ ಸಿಕ್ಕಲಿ ಅಂತ ಅವ್ರಿಗೆ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ದಿನ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಸಫಾಯಿ ಕರ್ಮಚಾರಿ ಘಟಕವನ್ನು ಕೆ ಪಿ ಸಿ ಸಿ ನೂತನವಾಗಿ ಮಾಡಿದ್ದು, ಈ ಒಂದು ಸಫಾಯಿ ಕರ್ಮಚಾರಿ ಘಟಕದ ನಾನು ಮೈಸೂರು ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣಕರ್ತರಾದಂತಹ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಗೌರವಾನ್ವಿತ ಸಿದ್ದರಾಮಯ್ಯನವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಚ್ ಸಿ ಮಹದೇವಪ್ಪರವರಿಗೆ ಮತ್ತು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದಂತಹ ತನ್ವೀರ್ ಸಾಹೇಬ್ರವರಿಗೆ ಮತ್ತು ಪೌರ ಕಾರ್ಮಿಕರ ಆರಾಧ್ಯ ದೇವ ನಾರಾಯಣರವರಿಗೆ, ಜಿಲ್ಲಾಧ್ಯಕ್ಷರಾದಂಥ ಬಿ ಬಿ ಜೆ ವಿಜಯಕುಮಾರ್ ಅವರು ಈ ಸ್ಥಾನವನ್ನು ನನಗೆ ನೀಡಿದ್ದಾರೆ. ಅಧಿಕಾರ ಸ್ವೀಕಾರ ಸಮಾರಂಭ ಮತ್ತು ಸಫಾಯಿ ಕರ್ಮಚಾರಿ ಜಿಲ್ಲಾ ಸಮಾವೇಶ ಈಗಾಗಲೇ ನಡೆದಿದೆ. ಮುಂದಿನ ದಿನಗಳಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ತತ್ವ ಸರ್ವೋದಯ ಅಡಿಯಲ್ಲಿ ಎಲ್ಲರನ್ನೂ ಒಳಗೊಂಡಂತೆ, ಅದರಂತೆ ಏನು ಸಮಾಜದಲ್ಲಿ ಕಟ್ಟಕಡೆಯ ಇಲ್ಲಿರುವಂತಹ ವೃತ್ತಿಗಳನ್ನು ಮಾಡಿಕೊಂಡಿರುವಂತಹ ಪರಿಶಿಷ್ಟ ಜಾತಿಯಲ್ಲೇ ಕೆಳಪದರದಲ್ಲಿರುವಂತಹ ಸಫಾಯಿ ಕರ್ಮಚಾರಿಗಳ ಬಗ್ಗೆ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಮೈಸೂರು ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಮಾನ್ಯ ಶಾಸಕರುಗಳ ಒಡನಾಟ ಇಟ್ಕೊಂಡು ಅಲ್ಲಿರುವಂತಹ ನಗರ ಪಾಲಿಕೆ, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಈ ಪೌರ ಕಾರ್ಮಿಕರು ಹೆಚ್ಚಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಈ ಸಮುದಾಯ ತುಂಬ ಕಷ್ಟಕರವಾಗಿ ಕನಿಷ್ಠ ಸಂಬಳಗಳು ಮತ್ತು ಅವರಿಗೆ ವಸತಿ ಇನ್ನಿತರೆ ಸೌಲಭ್ಯಗಳಿಲ್ಲದೆ ಸಾವಿರಾರು ವರ್ಷಗಳಿಂದ ವಂಚನೆ ಆಗ್ತಿದೆ. ಅದನ್ನು ನಾನು ಪರಿಗಣಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ, ಅವರ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಕೆಲಸಗಳನ್ನು ಮತ್ತು ಸರ್ಕಾರ ಈಗಾಗಲೇ ಮುಂದಿನ ನಾಲ್ಕು ವರ್ಷಗಳು ಇರೋದರಿಂದ ಆ ಸರ್ಕಾರದಲ್ಲಿ ಬರುವಂಥ ಎಲ್ಲ ಸೌಲಭ್ಯಗಳನ್ನು ನಾನು ಅವ್ರು ಕಲ್ಪಿಸಿಕೊಡೋದ್ರ ಮುಖಾಂತರ ಸಂಘಟವನ್ನು ಸಂಘಟನೆಯ ಜೊತೆಗೆ ಸಮುದಾಯವನ್ನು ಸಹ ನಾನು ಅಭಿವೃದ್ಧಿಪಡಿಸ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಆರ್ಟಿಸ್ಟ್ ನಾಗರಾಜು, ಜಿಲ್ಲಾಧ್ಯಕ್ಷರು, ಮೈಸೂರು.
ಸ್ವಾತಂತ್ರ್ಯ ಭಾರತದಲ್ಲಿ ಯಾವ ಒಂದು ವರ್ಗವನ್ನು, ಯಾವ ಸಮಾಜವನ್ನು ನಾವು ಬೇರೆ ರೀತಿ ಬಾರಿ ನಿಕೃಷ್ಟವಾಗಿ ನಾವು ನೋಡ್ತಾ ಇದ್ವಿ, ಅದೇ ವರ್ಗಕ್ಕೆ ಕಾಂಗ್ರೆಸ್ಲಿ ಒಂದು ದೊಡ್ಡ ಸ್ಥಾನ. ಅಂದರೆ ರಾಜ್ಯ ಸಮಿತಿಗೆ ರಾಜ್ಯ ಸಮಿತಿಲಿ ಪ್ರತ್ಯೇಕವಾದಂಥ ಸಫಾಯಿ ಕರ್ಮಚಾರಿ ವಿಶೇಷ ಘಟಕವನ್ನು ರಾಜ್ಯ ಸಮಿತಿ ಮಾಡಿ, ಜೊತೆಗೆ ಪ್ರತಿ ಜಿಲ್ಲೆಗಳಲ್ಲಿ ಒಂದೊಂದು ಘಟಕಗಳು ಮಾಡಿ ಅದಕ್ಕೆ ಅದೇ ಸಮಾಜದವ್ರನ್ನ ಸಫಾಯಿ ಕರ್ಮಚಾರಿ ಸಮಾಜದಲ್ಲಿ ಕೆಲಸ ಮಾಡಿದಂಥವ್ರನ್ನೇ ಅಧ್ಯಕ್ಷ ಮಾಡ್ತಾ ಇದ್ವಿ. ಇಲ್ಲಿವರೆಗೆ ನಾವು ಆ ಥರದ ಅಂದರೆ ನಾವು ಬೇ ಡಿ ಸಿ ಸಿಗೆ ಅವಕಾಶ ಕೊಟ್ಟಿದ್ವಿ, ಪ್ರತ್ಯೇಕವಾದ ಘಟಕವನ್ನು ಮಾಡಿಲ್ಲ. ಇವತ್ತು ನಾಗರಾಜ್ ಎಸ್ ಆರ್ಟಿಸ್ಟ್ ಅವ್ರನ್ನ ಮೈಸೂರು ಜಿಲ್ಲೆಯ ಸಫಾಯಿ ಕರ್ಮಚಾರಿ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಅದಕ್ಕೆ ಕಾರಣರು ಮಾನ್ಯ ಮುಖ್ಯಮಂತ್ರಿಗಳು ಸಲಹೆ ಮೇರೆಗೆ ನಾರಾಯಣ ಅವರು, ಎಕ್ಸ್ ಮೇಯರ್ ಅವರು ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾಗಿ ಭಾಳಷ್ಟು ಕೆಲಸ ಮಾಡುವಂಥವ್ರು. ಅವರ ಕೋರಿಕೆ ಮೇರೆಗೆ ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಲಿ ಇವ್ರಿಗೆ ಸ್ಥಾನ ಕೊಟ್ಟಿದ್ದೀವಿ. ಜೊತೆಗೆ ಈ ಸಮಾಜ ಇನ್ನು ಮುಂದೆ ಕಾಂಗ್ರೆಸ್ನಲ್ಲಿ ಪ್ರತ್ಯೇಕವಾಗಿ ಅವರ ಸಮಾಜವನ್ನು ಗುರುತು ಮಾಡೋ ಗುರುತು ಮಾಡೋಂಥ ಮತ್ತು ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಪ್ರತಿ ತಾಲೂಕುಗಳಲ್ಲಿ ಎರಡು ಘಟಕ, ಎರಡೆರಡು ಬ್ಲಾಕ್ ಇರುತ್ತೆ. ಹದಿನಾರು ಬ್ಲಾಕ್ಗಳನ್ನ ಅಧ್ಯಕ್ಷರು ಮಾಡುವಂಥದ್ದು, ಜಿಲ್ಲಾ ಘಟಕಕ್ಕೆ ನೂರು ಜನ ಪದಾಧಿಕಾರಿಗಳು ಮಾಡುವಂಥ ಅವಕಾಶಗಳು ಕೊಟ್ಟಿದ್ದೀವಿ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ, ಕೆ ಪಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಪರವಾಗಿ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಅಂತ ಖರ್ಗೆ ಸಾಹೇಬ್ರ ಪರವಾಗಿ ಇವತ್ತು ನಾಗರಾಜ್ ಅವರಿಗೆ, ಸಫಾಯಿ ಕರ್ಮಚಾರಿ ಘಟಕದ ಅಧ್ಯಕ್ಷ ಅಂತ ನಾಗರಾಜ್ ಅವರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮತ್ತು ಈಗ ಹೊಸದಾಗಿ ಮೊನ್ನೆ ಒಂದು ವಾರಗಳ ಹಿಂದೆ ಕೆ ಪಿ ಸಿ ಸಿಲಿ ಒಂದು ಸಭೆಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಅಧ್ಯಕ್ಷರು ಒಂದು ಹೊಸ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಇನ್ನು ಹದಿನೈದು ದಿನದೊಳಗಡೆ ಜಿಲ್ಲಾ ಸಮಿತಿಯ ಪುನರ್ರಚನೆ, ಬ್ಲಾಕ್ ಸಮಿತಿಗಳ ಪುನರ್ರಚನೆ, ಮುಂಚೂಣಿ ಘಟಕಗಳ ಎಲ್ಲ ಸಕ್ರಿಯವಲ್ಲದ ಪದಾಧಿಕಾರಿಗಳಿಗೆ ಅದೇ ಜಾಗಕ್ಕೆ ನಾವು ಹೊಸ ಪದಾಧಿಕಾರಿಗಳನ್ನ, ಆ್ಯಕ್ಟಿವ್ ಆಗಿರೋ ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕು. ಇಡೀ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳನ್ನ ಹದಿನೈದು ದಿನದೊಳಗಡೆ ಚೇಂಜ್ ಮಾಡಿ ಪಟ್ಟಿಯನ್ನು ನಾವು ಮುಖ್ಯಮಂತ್ರಿಗಳ ಅನುಮೋದನೆ, ಉಸ್ತುವಾರಿ ಸಚಿವರ ಅನುಮೋದನೆ, ಸಂಬಂಧಪಟ್ಟಂಥ ಕಾರ್ಯಾಧ್ಯಕ್ಷರ ಅನುಮೋದನೆ ತಗೊಂಡು ನಾವು ಸಲ್ಲಿಕೆ ಮಾಡ್ತಾ ಇದ್ದೀವಿ. ಆ ಕೆಲಸನೂ ಕೂಡ ಇವತ್ತಿಂದ ಆರಂಭ ಮಾಡಿ.
ಪೌರ ಕಾರ್ಮಿಕರಿಗೆ ಅದರಲ್ಲಿ ಅವಕಾಶ ಏನಾದ್ರು ಇದೆಯಾ?
ಪೌರ ಕಾರ್ಮಿಕರಿಗೆ ಜಿಲ್ಲಾಧ್ಯಕ್ಷ ಮಾಡ್ಬಿಟ್ಟಿದ್ದೀವಿ ನಾವು.
ಅಲ್ಲಲ್ಲ, ನೆಕ್ಸ್ಟ್ ಚೇಂಜ್ ಮಾಡ್ತಿರಲ್ಲ ಅದು
ಇಲ್ಲೆಲ್ಲ ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಪೌರ ಕಾರ್ಮಿಕರಿಗೆ ಆಲ್ರೆಡಿ ನಮ್ಮ ಜೊತೆಲಿ ಇದ್ದಾರೆ. ಆದರೆ ಪ್ರತ್ಯೇಕ ಘಟಕ ಇರಲಿಲ್ಲ. ಪ್ರತ್ಯೇಕ ಘಟಕ ಇವತ್ತು ಈಗ ಆರಂಭ ಮಾಡಿದ್ದೀವಿ.
ಇಷ್ಟು ತಡ ಆಯಿತು ಅಂತ ಅನಿಸ್ಲಿಲ್ವಾ ತಮಗೆ ಏನಾದ್ರು?
ತಡ ಏನಿಲ್ಲ. ನಾವೇನು ಮಾಡಿದ್ದೀವಿ ಅಂದರೆ ಕೆ ಪಿ ಸಿ ಸಿಲೂ ಇದ್ದಾರೆ ಕರ್ಮಚಾರಿ ಸಮಾಜದವರು, ಕೆ ಪಿ ಸಿ ಸಿಲಿ ಇದ್ದಾರೆ, ಡಿ ಸಿ ಸಿ ಸಿಲಿ ಇದ್ದಾರೆ, ಎ ಸಿ ಸಿಲಿ ಇದ್ದಾರೆ. ಆದರೆ ಈಗ ಸಹಕಾರ ಘಟಕ ಸಪ್ರೇಟ್ ಇರಲಿಲ್ಲ, ಈಗ ಹೊಸದಾಗಿ ಪ್ರಾರಂಭ ಮಾಡಿದ್ವಿ. ಮತ್ತು ಡ್ರೈವರ್ಗಳದ್ದು ಘಟಕ ಇರಲಿಲ್ಲ, ಈಗ ಹೊಸದಾಗಿ ಆರಂಭ ಮಾಡಿದ್ದೀವಿ. ಕರ್ಮಚಾರಿ ಘಟಕ ಇರಲಿಲ್ಲ, ಈಗ ಆರಂಭ ಆರಂಭ ಮಾಡಿದ್ದೀವಿ. ಪದವೀಧರರ ಘಟಕ ಮೊದಲಿರಲಿಲ್ಲ, ಈಗ ಆರಂಭ ಮಾಡಿದ್ದೀವಿ. ಟೀಚರ್ಸ್ ಘಟಕ ಮೊದಲಿರಲಿಲ್ಲ, ಈಗ ಆರಂಭ ಮಾಡಿದ್ದೀವಿ. ಮತ್ತು ಇನ್ನೊಂದು ಯಾವುದು ಸ ಇವರು ಇಲ್ಲ ಕಲಾವಿದರು, ಇದು ಘಟಕ, ಕಲಾವಿದರ ಘಟಕ ಅದು ಇರಲಿಲ್ಲ, ಈಗ ಆರಂಭ ಮಾಡಿದ್ದೀವಿ.
ಅಸಂಘಟಿತ.
ರಿಸರ್ಚ್ ವಿಂಗ್ ಮೊದಲಿರಲಿಲ್ಲ, ಈಗ ಆರಂಭ ಮಾಡಿದ್ದೀವಿ. ನೀವು ಮೊದಲಿದ್ದಿದ್ದು ಮಹಿಳಾ, ಯುವ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್ ಇದಿತ್ತು. ಅದಾದಮೇಲೆ ಸ್ವಲ್ಪ ದಿನದಲ್ಲಿ ಎಸ್ ಸಿ ಘಟಕ, S T, O B C ಆಯಿತು. ಈಗ ಈಗ ಕೇವಲ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಸುಮಾರು ಐದು ಘಟಕಗಳನ್ನ ಹೊಸದಾಗಿ ಆರಂಭ ಮಾಡಿದ್ವಿ.
ಈಗ ನಮ್ಮದು ನಿಮಗೊಂದು ಗುಡ್ ನ್ಯೂಸ್, ಕರ್ನಾಟಕದಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಅಗ್ರಸ್ಥಾನದಲ್ಲಿದೆ ಕೆಲಸ ಮಾಡ್ತಾ ಇರೋ ವಿಚಾರದಲ್ಲಿ, ಹೌದು, ಸಂಘಟನೆ ಮಾಡ್ತಾ ವಿಚಾರದಲ್ಲಿ.
ಸಂಘಟನೆ ಮಾಡ್ತಾರೆ.
ಮತ್ತು ಇಪ್ಪತ್ತ ಮೂರು ಮುಂಚೂಣಿ ಘಟಕಗಳು ಭಾರಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಮತ್ತು ಭಾರಿ ಆ್ಯಕ್ಟಿವ್ ಆಗಿ ಪದಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಇದನ್ನು ಗುರುತು ಮಾಡಿದ್ದಾರೆ ಅಂತಂದರೆ, ಕಳೆದ ಹತ್ತು ವರ್ಷದಲ್ಲಿ ಎಲ್ಲ ಚುನಾವಣೆಗಳನ್ನು ಗೆಲ್ತಾ ಬಂದಿದ್ದೀವಿ. ಅದು ಒಂದು. ಎರಡನೇದು, ಕಳೆದ ವಿಧಾನಸಭೆಯಲ್ಲಿ ನಮಗೆ ವೋಟಿಂಗು ಸಿಕ್ಸ್ಟಿ ಟೂ ಪರ್ಸೆಂಟೇಜ್ ಇಡೀ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆ ಹೈಯೆಸ್ಟ್ ಇದೆ, ಅರವತ್ತೆರಡು ಪರ್ಸೆಂಟೇಜ್ ವೋಟ್ ಆಗಿದೆ ಕಾಂಗ್ರೆಸ್ ಪರವಾಗಿ. ಆ ಕಾರಣಕ್ಕೋಸ್ಕರ ಎ ಐ ಸಿ ಸಿ ಇದನ್ನು ಈ ಜಿಲ್ಲಾ ಕಾಂಗ್ರೆಸ್ನ ಅಗ್ರ ಸ್ಥಾನದಲ್ಲಿದೆ ಅಂತ ಗುರುತು ಮಾಡಿದ್ದಾರೆ. ಆದ್ದರಿಂದ ಇವತ್ತು ಜಿಲ್ಲಾ ಸಮಾವೇಶ ಆಗಿದೆ. ಮೊನ್ನೆಲೂ ಕೂಡ ನಾವು ಯಾವುದು ಪದವೀಧರ ಘಟಕದ ಪದವೀಧರ ಘಟಕದ ಜಿಲ್ಲಾ ಸಮಾವೇಶ ಹೊಸದಾಗಿ ಸಿದ್ಧಾರ್ಥ ನಾಯಕ ಅಧ್ಯಕ್ಷ ಮಾಡಿದ್ದೀವಿ. ಇವತ್ತು ನಾಗರಾಜ್ ಅಧ್ಯಕ್ಷ ಮಾಡಿದ್ದೀವಿ. ನಾವು ಸರ್ಕಾರ ಬಂದಾಗ ಎಲ್ಲ political ಪಾರ್ಟಿ ಸರ್ಕಾರ ಬಂದಾಗ ಪಾರ್ಟಿ ಕೆಲಸಗಳು ಸ್ವಲ್ಪ ಹಿಂದೆ ಆಗುತ್ತೆ. ನಾವು ಸರ್ಕಾರ ಇರಲಿ ಇಲ್ಲದೆ ಹೋಗಲಿ ನಮ್ಮ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಮಗೆ ಸರ್ಕಾರ ಭಾರಿ ಸದೃಢವಾಗಿ ನಿಂತ್ಕೋಬೇಕು ಅಂದರೆ ಪಾರ್ಟಿ ಭಾರಿ ಸೀರಿಯಸ್ಸಾಗಿ ಕೆಲಸ ಮಾಡಬೇಕಾಗತ್ತೆ. ಅದರಿಂದ ಜೆಡ್ ಪಿ ಟಿ ಪಿ ಘೋಷಣೆ ಆಗ್ತಾಯಿದೆ, ನಗರ ಪಾಲಿಕೆ ಘೋಷಣೆ ಆಗ್ತಾಯಿದೆ. ಮೈಸೂರಿನಲ್ಲಿ ಅತಿ ಹೆಚ್ಚು ಭಾರಿ ದೊಡ್ಡ ಮಟ್ಟದ ಬಹುಮತ ಪಡ್ಕೊಳ್ಳೋದ್ರಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಮುಖ ಪಾತ್ರ ವಹಿಸುತ್ತೆ.
ಈಗ ಎಲ್ಲ ಘಟಕಗಳಿಗೂ ಕೂಡ ಚುನಾವಣೆ ಮೂಲಕನೇ ಆಯ್ಕೆ ಮಾಡ್ಕೊಳ್ತಾ ಇದೆ ಅಥವಾ ಯಾವ ರೀತಿ ಆಯ್ಕೆ ಮಾಡ್ಕೊಳ್ತಾ ಇದೆ?
ಇಲ್ಲ ಇಲ್ಲ, ಯುವ ಕಾಂಗ್ರೆಸ್ ಮಾತ್ರ ಚುನಾವಣೆ ನಡೆಯುತ್ತೆ. ಯುವ ಕಾಂಗ್ರೆಸ್ದು ಚುನಾವಣೆ ಇದೆ, ನಾಮಿನೇಷನ್ ಸ್ಟಾರ್ಟ್ ಆಗಿದೆ. ಹದ್ ಹದಿನಾರರಿಂದ ಯಾವುದು ಈ ತಿಂಗಳು ಜುಲೈ ಹದಿನಾರರಿಂದ ಆಗಸ್ಟ್ ಹದಿನಾರವರೆಗೆ ಮೆಂಬರ್ಶಿಪ್ ಡ್ರೈವ್ ನಡೆಯುತ್ತೆ. ಅದು ಮಾತ್ರ ಯುವ ಕಾಂಗ್ರೆಸ್ ಚುನಾವಣೆ. ವಿದ್ಯಾರ್ಥಿ ಕಾಂಗ್ರೆಸ್ದು ಚುನಾವಣೆ ಆಂತರಿಕ ಪಕ್ಷದ ಆಂತರಿಕ ಚುನಾವಣೆ, ಯುವ ಕಾಂಗ್ರೆಸ್ದು ಆಂತರಿಕ ಚುನಾವಣೆ. ಇನ್ನೆಲ್ಲ ಘಟಕಗಳನ್ನ ನಾವು ಕೂತ್ಕೊಂಡು ಶಾಸಕರು, ಉಸ್ತುವಾರಿ ಸಚಿವರು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಾವು ನೇಮಕ ಮಾಡ್ತೀವಿ. ನಾಗರಾಜ್ ಅವ್ರನ್ನ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರು, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ಅದರಿಂದ ಯುವ ಕಾಂಗ್ರೆಸ್ ಚುನಾವಣೆಯೂ ಆರಂಭ ಆಗಿದೆ. ನಂತರದಲ್ಲಿ ಬರೋ ಬರೋ ದಿನಗಳಲ್ಲಿ ಲೋಕಲ್ ಬಾಡಿ ಚುನಾವಣೆಗಳು ಆರಂಭ ಆಗುತ್ತೆ. Thank you.
ಸಫಾಯಿ ಕರ್ಮಚಾರಿಗಳ ವಿಂಗ್ ಅಂತಂದೇಳಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸದಾಗಿ ಪ್ರಾರಂಭ ಆಗಿದೆ. ಅದರ ಅಂಗವಾಗಿ ಅದರ ಕೆಳಗಡೆ ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭ. ನಾನು ಜಿ ಎಸ್ ಮಂಜುನಾಥ್ ಅಂತಂದೇಳಿ ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷ ಆಗಿದ್ದೀನಿ ಮತ್ತು ಆದಿಜಾಂಬವ ಅಭಿವೃದ್ಧಿ ಮಂಡಳಿಯ ನಿಗಮದ ಅಧ್ಯಕ್ಷ ಕೂಡ ಆಗಿದ್ದೀನಿ. ನಾನು ನಾಳೆ ಇಲ್ಲಿ ನಮ್ಮ ನಿಗಮದ ಡಿವಿಷನ್ ಮಟ್ಟದ ಸಭೆಯನ್ನು ಕರೆದಿದ್ದೀನಿ ಅಧಿಕಾರಿಗಳು. ಅದಕ್ಕೆ ಪೂರ್ವಭಾವವಾಗಿ ನಾನು ಇವತ್ತು ಅಸಂಘಟಿತ ಕಾರ್ಮಿಕ ವಿಭಾಗದ ಮೈಸೂರು ವಿಭಾಗದ ಪದಾಧಿಕಾರಿಗಳ ಸಭೆ ಕರೆದಿದ್ದೆ.
ಆದರೆ ಇವತ್ತು ಮೈಸೂರು ಗ್ರಾಮಾಂತರ ಜಿಲ್ಲೆಯ ಸಫಾಯಿ ಕರ್ಮಚಾರಿಯ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ನನ್ನ ಆಹ್ವಾನಿಸೋದ್ರಿಂದ ಬಂದಿದ್ದೀನಿ. ಒಂದು ಒಳ್ಳೆ ಕಾರ್ಯಕ್ರಮ. ಆ ವರ್ಗದ ಬಗ್ಗೆ ಕಾಂಗ್ರೆಸ್ಗಿರ್ತಕ್ಕಂಥ ಬದ್ಧತೆಯನ್ನು ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಅದನ್ನು ಕೂಲಂಕುಷವಾಗಿ ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂತಹ ತನ್ವೀರ್ ಶೇಠ್ ಅವರು ಎಲ್ಲ ಕಾರ್ಯಕರ್ತರಿಗೆ ಗಮನಕ್ಕೆ ತಂದಿದ್ದಾರೆ. ನಾನು ಕೂಡ ನನ್ನ ಮಾತುಗಳಲ್ಲಿ ಅದನ್ನು ಹೇಳಿದ್ದೀನಿ. ಇದು ಇವತ್ತಿನ ಕಾರ್ಯಕ್ರಮ.
ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆ ಯಾವ ರೀತಿ ಅನುಕೂಲ ಆಗಿದೆ ಸರ್ ಪದಾಧಿಕಾರಿಗಳಿಗೆ?
ನೋಡಿ, ನಮ್ಮ ಕೆ ಪಿ ಸಿ ಸಿ ವಿಂಗಿಂದ ಅನೇಕ ವಿಭಾಗಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರಲ್ಲಿ ಸಫಾಯಿ ಕರ್ಮಚಾರಿ ಕೂಡ ಒಂದು. ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಜನಾಂಗ ಬಹುತೇಕ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಪರವಾಗಿದೆ. ಅದರ ಕೆಲ ಅದರ ಪರವಾಗಿ ಕೆಲಸ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಈಗ ಏನು ಜನತಾದಳ ಮತ್ತು ಬಿ ಜೆ ಪಿ ಒಂದಾಗಿದೆ, ಇದನ್ನು ಸ್ವಲ್ಪ ನಾವು ಹಿಂದೆ ಕೆಳಬೇಕು ಅಂತಂದರೆ ಕಾಂಗ್ರೆಸ್ ಮತಗಳನ್ನು, ಚದುರಾಗಿರ್ತಕ್ಕಂಥ ಮತಗಳನ್ನು ಒಂದುಗೂಡ್ತಕ್ಕಂಥ ಕೆಲಸವನ್ನು ನಮ್ಮ ಮಾನ್ಯ ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದರ ಪೂರ್ವಭಾವಿಯಾಗಿ ಇವೆಲ್ಲ ವಿಂಗ್ಗಳ ಉದ್ಘಾಟನೆ ಆಗ್ತಾ ಇದ್ದಾವೆ.
ಪ್ರತಿಭಟನೆಗಳಾಗ್ತಿದೆ sir.
S C P T S P ಹಣಗಳನ್ನು ಬೇರೆ ಉದ್ದೇಶಕ್ಕೆ ಬಳಸಿಲ್ಲ. S C P T S P ಹಣವನ್ನು ಎಸ್ ಸಿ ಮತ್ತು ಎಸ್ ಟಿ ಜನಾಂಗಗಳ ಅಭಿವೃದ್ಧಿಗೆ ನಾವು ಬಳಸ್ತಾ ಇದ್ವಿ. ಅದನ್ನು ಕೂಲಂಕುಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಿನ್ನೆ ಗೃಹ ಸಚಿವರು ಕೂಡ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ದುರುಪಯೋಗ ಆಗಿಲ್ಲ. Thank you.
ಎಲ್ಲ ಧರ್ಮಗಳ ಮೂಲ. ಸಫಾಯಿ ಕರ್ಮಚಾರಿ ಆಯೋಗ ರಾಜ್ಯ ಸರ್ಕಾರದಿಂದ ಆಗಿದ್ರು ಕೂಡ ನಮ್ಮ ಸಾಲಪ್ಪ ಅವರು ಶಾಸಕರಾಗಿ ಆ ಜನಾಂಗಕ್ಕೆ ನೀಡಿದಂತಹ ಅನೇಕ ಸಲಹೆಗಳು ಇವತ್ತು ಸರ್ಕಾರದ ಮಟ್ಟದಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರಕಾರ್ಮಿಕರಿಗೆ ವೇತನವಾಗಿರ್ಬೋದು, ಅವರ ಸೇವಾ ಭದ್ರತೆ ಆಗಿರ್ಬೋದು, ಕಾರ್ಯ ವ್ಯಾಪ್ತಿಯ ಅವರ ಒತ್ತಡ ಇರ್ಬೋದು, ಈ ಎಲ್ಲವೂ ವಿಚಾರ ಮಾತಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ಸಫಾಯಿ ಕರ್ಮಚಾರಿಗಳ ಘಟಕನ ಸ್ಥಾಪಿಸಿ I D P Salappa ಅವರ ಸುಪುತ್ರರಿಗೆ ನಮ್ಮಲ್ಲಿ ಕೆ ಪಿ ಸಿ ಸಿ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಮಾಡಿ ಮೈಸೂರು ನಗರಕ್ಕೆ ಶ್ರೀನಿವಾಸನ್ ಅವರಿಗೆ ಮಾಡಿದ್ದೀವಿ. ಇವತ್ತು ನಾಗರಾಜ್ ಅವರಿಗೆ ಮೈಸೂರು ನಗರ ಗ್ರಾಮಾಂತರ ಸಫಾಯಿ ಕರ್ಮಚಾರಿ ಘಟಕದ ಅಧ್ಯಕ್ಷರಾಗಿ ನಾವು ನೇಮಕ ಮಾಡಿ ಒಂದು ಸಮಾವೇಶನೇ ಇವತ್ತು ನಾವು ಮಾಡಿದ್ದೇವೆ. ಸನ್ಮಾನ್ಯ ಬಸವಲಿಂಗಪ್ಪ ಅವರ ಕಾಲದಿಂದಲೂ ಈ ಮೂಲ ಒತ್ತುವಂತಹ ಪದ್ಧತಿಗೆ ನಿರ್ಮೂಲನೆ ಮಾಡಬೇಕು, ಆ ಬದುಕಿನಲ್ಲಿ ಸಾಕಷ್ಟು ಸುಧಾರಣೆಗಳು ತರಬೇಕು ಅನ್ನೋದನ್ನು ಮಾಡಿದ್ದಂಥದ್ದು ಸನ್ಮಾನ್ಯ ದೇವರಾಜ ಅರಸುರವರು ಮುಖ್ಯಮಂತ್ರಿಗಳಾಗಿದ್ದಾಗ ತಗೊಂಡಂತಹ ನಿರ್ಧಾರಗಳು.
ಡೌನ್ ಡೌನ್ ಮಾಡಿ.
ತದನಂತರ ಅನೇಕ ಬದಲಾವಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ನಾನು ಸ್ವತಃ ಕಾರ್ಮಿಕ ಸಚಿವನಾಗಿದ್ದಂತಹ ಸಂದರ್ಭದಲ್ಲಿ ಸರ್ಕಾರ ಅಥವಾ ಸರ್ಕಾರದ ಸ್ವಾಮ್ಯದಲ್ಲಿರುವಂತಹ ಸಂಸ್ಥೆಗಳಲ್ಲಿ ನೀರು ಸರಬರಾಜು ಮತ್ತು ಕಸ ವಿಲೇವಾರಿ ಒಳಚರಂಡಿಗೆ ನೀವು ಗುತ್ತಿಗೆ ಪದ್ಧತಿನ ಅನುಸರಿಸ್ಕೋಬಾರ್ದು ಅನ್ನೋ ಆದೇಶನ ನಾವು ಮಾಡಿದ್ವಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಿಂದಿನ ಸಾಲಿನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡಿದ್ರು. ಮತ್ತು ಈಗ ಕಾಯಮಾತಿಗೆ ಸುಮಾರು ಇಪ್ಪತ್ನಾಲ್ಕು ಸಾವಿರ ಪೌರಕಾರ್ಮಿಕರ ಕಾಯಮಾತಿಗೆ ಆದೇಶನ ಹೊರಡಿಸಿದ್ದಾರೆ. ಇಷ್ಟಿದ್ರೂ ಕೂಡ ಆ ಜನಾಂಗದ ಶೈಕ್ಷಣಿಕ ಅಭಿವೃದ್ಧಿ, ಪರ್ಯಾಯವಾದಂತಹ ಸೇವಾ ಭದ್ರತಾ ಮತ್ತು ಸೇವೆಗಳು ಈ ಎಲ್ಲವೂ ಮಾಡುವಂಥದ್ದಕ್ಕೆ ಸಫಾಯಿ ಕರ್ಮಚಾರಿ ಘಟಕ ತನ್ನದೇ ಆದಂತಹ ಅಧ್ಯಯನವನ್ನು ಮಾಡಬೇಕು. ಅದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಬರುವಂಥ ದಿನಗಳಲ್ಲಿ ಇದು ಈ ರಾಜ್ಯದಲ್ಲೇ ಒಂದು ಐತಿಹಾಸಿಕವಾದಂತಹ ನಿಲುವುಗಳನ್ನ ತಗೊಳ್ಳುವಂಥದ್ದಕ್ಕೆ ಸಾಕ್ಷಿ ಆಗುತ್ತೆ. ಆದಿಜಾಂಬವ ನಿಗಮದ ನೂತನ ಅಧ್ಯಕ್ಷರಾದಂತಹ ಎಸ್ ಜಿ ನಾ ಮಂಜುನಾಥ್ರವರು ಅವರು ಸ್ವತಃ ಒಬ್ಬ ಕೆ ಎ ಎಸ್ ಅಧಿಕಾರಿಯಾಗಿ ಚಿತ್ರದುರ್ಗ ನಗರಸಭೆಯ ಆಯುಕ್ತರಾಗಿ ಸೇವೆಗೆ ಸೇರಿದಂಥದ್ದು. ಈ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಅವರ ಸೇವೆಯಲ್ಲಿದ್ದಂಥದ್ದೇ ತ್ಯಜಿಸಿ ಇವತ್ತು ರಾಜಕೀಯ ಪ್ರವೇಶ ಮಾಡಿ ನೂತನ ಇವತ್ತು ನಮ್ಮಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಸಂಘಟಿತ ಕಾರ್ಮಿಕರ ಘಟಕದ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಆದಿಜಾಂಬವ ನಿಗಮದ ಅಧ್ಯಕ್ಷ ಮಾಡಿದ್ದೇವೆ. ನಮ್ಮವರೇ ಆದಂತಹ ನಾರಾಯಣರವರು ನಗರ ಪಾಲಿಕಾ ಸದಸ್ಯರಾಗಿ, ಮೇಯರ್ ಆಗಿ, ರಾಜ್ಯದಲ್ಲಿ ಸಫಾಯಿ ಕರ್ಮಚಾರಿ ಆಯೋಗದ ಅಧ್ಯಕ್ಷರಾಗಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಅವರೆಲ್ಲರೂ ಇವತ್ತು ಸಭೆಯಲ್ಲಿ ಇದ್ದಂಥದ್ದು ಮೈಸೂರು ತಗೊಳ್ಳುವಂತಹ ಯಾವುದೇ ತೀರ್ಮಾನ ಅದು ರಾಜ್ಯಕ್ಕೆ ಒಂದು ಉತ್ತಮವಾದಂಥ ಸಂದೇಶ ಕೊಡುವಂತಹ ನಿರ್ದೇಶನಗಳು ಈ ಹಿಂದೆ ನಾವು ನೋಡಿದ್ದೇವೆ. ಹಾಗಾಗಿ ಸಂಘಟನೆ ಅದರ ಮೂಲವನ್ನು ಇಟ್ಕೊಂಡು ಇವತ್ತು ನಾವು.